ಸಂಜೆ ಟೈಮಲ್ಲಿ ಬಿಸಿ ಬಿಸಿ ಬಾರ್ಬೆಕ್ಯೂ ಚಿಕನ್ ಮತ್ತೆ ಮೋಮೋಸ್ ಕಣ್ಮುಂದೆ ಇದ್ರೆ ಯಾರಿಗೆ ತಾನೇ ಬಾಯಲ್ಲಿ ನೀರು ಬರಲ್ಲ ಹೇಳಿ? ನಮ್ಮ ಸಾಗರದಲ್ಲಿ ರೀಸೆಂಟ್ ಆಗಿ ಓಪನ್ ಆಗಿರೋ ಬಾರ್ಬೆಕ್ಯೂ ಟ್ರಕ್ಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಅಕೌಂಟ್ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡ್ಕೊಳ್ಳಿ. ರೀಸೆಂಟ್ಲಿ ನಾನು ಸಾಗರ ವಿಸಿಟ್ ಮಾಡಿದಾಗ ನನ್ನ ಫ್ರೆಂಡ್ ರಜತ್ ಅವರು ಹೊಸದಾಗಿ ಓಪನ್ ಮಾಡಿರೋ ಶ್ರೀ ಗುರು ಇಂಟರ್ನೆಟ್ ಕಫೆನ ನೋಡ್ಕೊಂಬರಕ್ ನಾವು ಅಂಗಡಿ ಹತ್ರ ಹೋಗಿದ್ದೆ. ಸ್ವಲ್ಪ ಹೊತ್ತಲ್ಲೇ ಮಳೆ ಶುರು ಆಗಿದ್ದು ನೋಡಿ ನನಗೆ ಏನಾದ್ರು ಸ್ಪೈಸಿ ಆಗಿ ತಿನ್ಬೇಕಂತ ಆಸೆ ಆಯ್ತು. ನೆಹರು ರೋಡ್ ಹತ್ರ ಒಂದು ಹೊಸದಾಗಿ ಬಾರ್ಬೆಕ್ಯೂ ಓಪನ್ ಆಗಿದೆ, ಹೋಗಿ ತಿನ್ನೋಣ ಅಂತ ಕೇಳ್ದ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ನೋಡ್ತೀವಿ, ಜನನೇ ಇಲ್ಲ ಗುರು. ನಾ ಏನಾರು ಮಿಸ್ ಆಗಿ ರಾಂಗ್ ಟೈಮಲ್ಲಿ ಬಂದ ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋ ಅಷ್ಟರಲ್ಲಿ ಅದು ಎಲ್ಲಿಂದ ಬಂದ್ರೋ ಗೊತ್ತಿಲ್ಲ, ಜನ ಅಂತೂ ಫುಲ್ ತುಂಬಿಕೊಂಡೇ ಬಿಟ್ರು. ಏನ್ ಆರ್ಡರ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ ನನಗೆ ಬಾರ್ಬೆಕ್ಯೂ ಟ್ರಕ್ದು ಮೆನು ಕೈಗೆ ಸಿಕ್ತು. ಬೆಂಗಳೂರಲ್ಲಿ ಅಷ್ಟು ಜಾಸ್ತಿ ದುಡ್ಡು ಕೊಟ್ಟು ಚಿಕನ್ ತಿಂತಿದ್ ನಮಗೆ ಇಲ್ಲಿ ಕಮ್ಮಿ ಪ್ರೈಸ್ ಅಲ್ಲಿ ಚಿಕನ್ ನೋಡ್ಬಿಟ್ಟು ತಲೆ ಗಿಮ್ ಅಂತು. ಏನ್ ಆರ್ಡರ್ ಮಾಡೋದಂತ ಕನ್ಫ್ಯೂಸ್ ಆಗಿ ಕೊನೆಗೆ 350 ರೂಪಾಯಿದು ಮೀಡಿಯಂ ಕಾಂಬೋನ ಆರ್ಡರ್ ಮಾಡ್ಕೊಂಡೆ. ಅದರಲ್ಲಿ ನಂಗೆ ಬರೋದು ಎರಡು ಲೆಗ್ ಪೀಸು, ಎರಡು ಚಿಕನ್ ವಿಂಗ್ಸ್, ಎರಡು ಲಾಲಿಪಾಪ್ ಮತ್ತೆ 6 ಪೀಸ್ ಚಿಕನ್ ಟಿಕ್ಕಾ ಮತ್ತೊಂದು ಮೊಜಿಟೋ. ಎಲ್ಲ ಕಡೆ ಬರೀ ಕಬಾಬು ಮತ್ತೆ ಚಿಲ್ಲಿ ಚಿಕನ್ ತಿನ್ಕೊಂಡಿದ್ದು ನನಗೆ ಬಾರ್ಬೆಕ್ಯೂ ಟೇಸ್ಟ್ ಅಂದ್ರೆ ಏನಂತ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ತಿಂದ್ಮೇಲೆ ಲಿಟ್ರಲಿ ಸೈಕ್ ಆಗೋದೆ. ಸಾಗರದಲ್ಲಿ ನೀವು ಬಾರ್ಬೆಕ್ಯೂ ಟೇಸ್ಟ್ ಮಾಡ್ಬೇಕಂದ್ರೆ ಮಸ್ಟ್ ವಿಸಿಟ್ ಪ್ಲೇಸ್ ಇದು ಮಾತ್ರ. ಚಿಕನ್ ಮಾತ್ರ ನೀಟಾಗಿ ಬೆಂದಿರುತ್ತೆ, ಜ್ಯೂಸಿಯಾಗಿ ಸ್ಪೈಸಿ ಆಗಿರುತ್ತೆ ನೋಡಿ. ಒಂದ್ಸಲ ಹೋಗಿ ಬಾಯಿಗೆ ರುಚಿ ತಾಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ಟೈಮ್ ಇಂದ ಪ್ರತಿ ಸಲ ಸಾಗರ ಹೋದಾಗ್ಲೂ ಅಲ್ಲಿ ವಿಸಿಟ್ ಹಾಕೋದಂತೂ ಪಕ್ಕಾ ನೋಡಿ. ನೀವು ಸಾಗರದವರಾಗಿದ್ರೆ ಆದಷ್ಟು ಬೇಗ ಅಂಗಡಿನ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಸಾಗರ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದೇ ತರ ನನ್ನ ಜೊತೆ ಸಾಗರನ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಯ್ ಬತ್ತವರ್ರೆ.